ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಸೂಪರ್. ನಿಮಗೆಲ್ಲ ಗೊತ್ತಾಯಿತು ನಾವು ಗೋಕರ್ಣಕ್ಕೆ ಬಂದು ಇಳ್ದಿದ್ದೀವಿ ಅಂತ. ಗೋಕರ್ಣಕ್ಕೆ ಬಂದು ಇಳಿದ್ವಿ. ರೈಲ್ವೆ ಸ್ಟೇಷನಿಂದ 25 ಜನ ಇದ್ದಿದ್ದರಿಂದ ನಾವು ಒಂದೇ ಗಾಡಿ ಮಾಡೋಕ್ಕಾಗಲಿಲ್ಲ. ಸೊ ಎಲ್ಲರೂ ಏನು ಮಾಡಿದ್ವಿ ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಒಂದು 10 ಆಟೋಲಿ ಮೂರು ಮೂರು ಜನ, ಇಬ್ಬರು ಒಬ್ಬರು ಲಗೇಜು ಆ ಥರ ಎಲ್ಲ ಮಾಡಿಕೊಂಡು ನಾವು ಉಳ್ಕೊಂಡಿರೋ ಅಂಥ ಸ್ಟೇಗೆ ಬಂದ್ವಿ. ಇಲ್ಲಿ ಏನು ಮಜಾ ಇತ್ತು ಅಂದರೆ ಆಟೋ ಅವರೆಲ್ಲ ಕರ್ಕೊಂಬಂದು ಇನ್ನೊಂದು ಕಡೆ ನಿಲ್ಲಿಸ್ಬಿಟ್ರು. ಸೊ ನಾವು ಈ ಬೀಚ್ ಏನಿದೆ ಅಲ್ಲಿಂದ ಬ್ಯಾಗ್ಗಳೆಲ್ಲ ಹೊತ್ಕೊಂಡು ನಡ್ಕೊಂಡು ಬಂದ್ವಿ. ಈಗ ನಾವು ಉಳ್ಕೊಂಡಿರೋವಂಥ ಸ್ಟೇ ಬಂದು ಸೂರ್ಯ ಕೆಫೆ ಅಂತ. ಸಿ, ಸೂರ್ಯ ಕೆಫೆ is ಇದೇನು ತುಂಬ ಅದ್ಭುತವಾದ ರೆಸಾರ್ಟು ಆ ಥರದ್ದೇನಿಲ್ಲ ಇಲ್ಲಿ. ಇಲ್ಲಿ ಗೋಕರ್ಣಲ್ಲಿ ಈಗ ಆಫ್ ಸೀಸನ್. ಸೊ ಎಷ್ಟೊಂದು ಸ್ಟೇಗಳಿದೆ ಈ ಬೀಚ್ ಸೈಡಲ್ಲಿ, ಫುಲ್ ಸ್ಟೇಗಳಿದೆ. ಸೊ ಇದು ಒನ್ ಆಫ್ the stay. ಇದು ಲಕ್ಸುರಿಯಸ್ ಸ್ಟೇ ಅಂತ ಹೇಳಲ್ಲ, ಇನ್ಫ್ಯಾಕ್ಟ್ ಡೀಸೆಂಟ್ ಆಗಿತ್ತು. ಅಂಡ್ ನಮಗೆ ಬೇಕಾದಂಥ ಎಲ್ಲ ಸೌಲಭ್ಯನೂ ಇತ್ತು ಅಲ್ಲಿ. ಬೀಚಿಗೆ ಹತ್ರ ಇದೆ, ರೂಮ್ಗಳು ಚೆನ್ನಾಗಿದೆ, ಕ್ಲೀನಾಗಿದೆ, ಎಲ್ಲದೂ ಅದ್ಭುತವಾಗಿದೆ. ಬಟ್ ನಮಗೆ ನಾವು ಇರೋವಂಥ ಜನ ಅಥವಾ ನಾವು ಬಂದಿರೋವಂಥ ಜನ ಜೊತೆ ಫುಲ್ ಎಂಜಾಯ್ ಮಾಡಬೇಕು, ಅಷ್ಟೇ ಇರೋದು ಕತೆ. ಸೊ ಇವತ್ತೇನು ಗೊತ್ತಾ, one of our friends Naveen ಅವ್ರದ್ದು ಹುಟ್ಟುಹಬ್ಬ ಕೂಡ. ಸೊ ಅವರೆಲ್ಲ ಅಲ್ಲಿ ಕೂತಿದ್ದಾರೆ, ಹೋಗಿ ಅವ್ರಿಗೆ ವಿಶ್ ಮಾಡಿ ನಾವಿರೋವಂಥ ಸ್ಟೇ ಏನಿದೆ the Surya cafe ಒಂದು ಸಣ್ಣ ಜಲಕ್ ಹಾಕೋಣ. ಓಕೆ, ಹಾಗೆ ಇವತ್ತು ನಾವು ಏನೇನು ಮಾಡ್ತೀವಿ, ನಮ್ಮ ರೂಮ್ ಹೇಗಿದೆ, ತಿಂಡಿ ಏನಿರುತ್ತೆ, ಓಕೆ, ನಾವು ಎಲ್ಲೆಲ್ಲಿಗೆ ಹೋಗ್ತೀವಿ ಎಲ್ಲದನ್ನು ಈ ವಿಡಿಯೋಲಿ ಚೆಕ್ ಮಾಡೋಣ. ಓಕೆ, ಬನ್ನಿ. ಇವತ್ತು ನವೀನ್ ಶೆಟ್ಟಿ ಅವರ ಹುಟ್ಟುಹಬ್ಬ.
ಎಲ್ಲ ಅಭಿಮಾನಿಗಳಿಗೂ ಧನ್ಯವಾದಗಳು.
Many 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 happy returns of the day, happy birthday.
ಮನೆ ಎದುರುಗಡೆ ಎಲ್ಲ ಬಂದು ಗಲಾಟೆ ಎಲ್ಲ ಮಾಡೋದಿಲ್ಲ, ಎಲ್ಲರಿಗೂ ಪ್ರಸಾದ ಸಿಗತ್ತೆ.
ಹಾಂ, ಏನಾದರೂ ರೆಸಲ್ಯೂಷನ್ ತೊಗೊಂಡಿದ್ದೀರಾ ಇವತ್ತು?
ಇಲ್ಲ ಇಲ್ಲ, ರೆಸಲ್ಯೂಷನ್ ಏನೂ ಇಲ್ಲ, ಜೀವನದಲ್ಲಿ ತಗೊಳ್ಳೋದೇ ಇಲ್ಲ ರೆಸಲ್ಯೂಷನ್. ಮಾರನೇ ದಿನ ಮರ್ತೋಗಿರತ್ತೆ.
ಇವತ್ತೊಂದು ಹೇಳ್ಬಿಡಿ, ಸ್ಕೂಟ್ರಲ್ಲಿ ಬರಲ್ಲ.
ಹಾ, ಇವತ್ತಿಂದಿದೆ. ಇವತ್ತು ಯಾವುದೇ ಕಾರಣಕ್ಕೂ ಶರತ್ ಜೊತೆ ಸ್ಕೂಟ್ರಲ್ಲಿ ಹೋಗಲ್ಲ.
ಓಕೆ, ಎಷ್ಟು ವರ್ಷ ಆಯಿತು ನಿಮಗೆ?
ಆಯ್ತು, ಸುಮಾರು ಒಂದು 43 ಹತ್ರ ಬಂದಿದ್ದೀವಿ.
ಸುಮಾರು
ಇನ್ನು
ಅಂದ್ರೆ ಲೆಕ್ಕಾಚಾರ ಏನಿಲ್ಲ, ಮರ್ತೋಗ್ಬಿಟ್ಟಿದ್ದೀರಾ. ಕರೆಕ್ಟ್ ಆಗಿ ಹೇಳಿ.
ಅಲ್ಲ, ಆಯ್ತು, ಸರಿ ಸುಮಾರು.
ಸರಿ, ಸುಮಾರು 43 ವರ್ಷ. Okay okay, happy birthday once again.
Thank you.
So ಇದು ಬ್ಯಾಕ್ ಡೋರ್ ಅಂತ ಆದರೂ ಅಂದ್ಕೊಳ್ಬಹುದು, ಒನ್ ಎಂಟ್ರೆನ್ಸ್ ಅಂತ ಆದರೂ ಅಂದ್ಕೊಳ್ಬಹುದು. ಸೊ ನಾವಿವತ್ತು ಇದೇ ದಾರಿಯಲ್ಲಿ ಬಂದಿರೋದ್ರಿಂದ ಇದು ಎಂಟ್ರೆನ್ಸ್. ಇಲ್ಲಿ ಬಂದ ತಕ್ಷಣ ಇದು ಡೈನಿಂಗ್ ಅಥವಾ ನಾವು ಏನಿರಬಹುದು, ಕಾರ್ಡ್ಸ್ ಆಡೋದಕ್ಕಾಗಿರಬಹುದು ಅಥವಾ ಊಟ ತಿಂಡಿ ತಿನ್ನೋಕ್ಕಾಗಿರಬಹುದು, ಇದೆಲ್ಲ ಇಲ್ಲಿ ನಡೆಯುತ್ತೆ. ಓಕೆ, ಇಲ್ಲಿ ನೋಡಿ ಕೇರಮ್ ಬೋರ್ಡ್ ಇಟ್ಟಿದ್ದಾರೆ.
ಓಕೆ, ಕೇರಮ್ ಬೋರ್ಡ್ ಇದೆ, ಸ್ಪೀಕರ್ ಇದೆ ಮ್ಯೂಸಿಕ್ಗೆ, ಚೆಸ್ ಪಾನ್ ಇದೆ, ಬಾಲ್ ಇದೆ. ಇದು ಕಿಚನ್, ನಮ್ಮ ಸೂರ್ಯ ಕೆಫೆ ಕಿಚನ್ನು. ಇಲ್ಲಿ ಒಂದು TT table ಇದೆ, ಮೇಲ್ಗಡೆ ಕೂಡ ರೂಮ್ಸ್ ಇದೆ. ಇಲ್ಲೆಲ್ಲ ರೂಮ್ಸ್. ಸೊ ನಾನು ಆಗಲೇ ಹೇಳ್ದಂಗೆ ಇದು ತುಂಬ ಲಕ್ಸುರಿಯಸ್ ಸ್ಟೇ ಅಂತ ಅಲ್ಲ, ಬಟ್ ಸ್ಟೇ ಕ್ಲೀನಾಗಿದೆ, ನೀಟಾಗಿದೆ. ಒಂದು 25 ಜನ ಬಂತು ಅಂದರೆ ನಮ್ಗೆ ಅದಕ್ಕಿಂತ ಎಕ್ಸ್ಟ್ರಾ ಬೇಡವೇ ಬೇಡ. ಅಲ್ಲಿ ನಾನು ಹೇಳ್ದಂಗೆ ಆ ಡೈನಿಂಗ್ ಹಾಲಲ್ಲೇ ಸಾಕಷ್ಟು ಜಾಗ ಇದೆ ಎಂಜಾಯ್ ಮಾಡೋದಕ್ಕೆ. ಇಲ್ಲಿ ಫುಡ್ಡೆಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ ಕೇಳ್ಪಟ್ಟಿದ್ದೀನಿ. ಸೊ ಇಲ್ಲೆಲ್ಲ ರೂಮ್ಸ್. ಓಕೆ, ನಾವು ಬಂದಿದ್ದು ಟ್ರೈನಲ್ಲಿ ತುಂಬ ಸ್ಟ್ರೈನ್ ಆಗಿರೋದ್ರಿಂದ ಸುಮ್ಮನೆ ಒಂದು ಜಲಕ್ ತೋರಿಸ್ತೀನಿ ರೂಮ್ ಹೇಗಿದೆ ಅಂತ. ನಮ್ಮ ಫ್ರೆಂಡ್ಸು ಮಲಗಿದ್ದಾರೆ ಆಲ್ರೆಡಿ. ಸೊ ಒಂದು ರೂಮ್ದು ಜಲಕ್ ತೋರಿಸ್ತೀನಿ ಹೇಗಿದೆ ಅಂತ. ಆ್ಯಂಡ್ ಯಾರು ಬರಬೇಕು ಅಂದರೆ you can plan. ಇದು Gokarna ಮೇಯ್ನ್ ಬೀಚ್ ಅಂತೆ. ಮೇಯ್ನ್ ಬೀಚಲ್ಲೇ ಇರೋ ಅಂಥ ಒಂದು ಸ್ಟೇ, ಸೂರ್ಯ ಕೆಫೆ ಅಂತ. ಇಲ್ಲಿಗೆ ಎಷ್ಟಾಯಿತು, ಪ್ರೈಸಿಂಗ್ ಏನು, ಇದೆಲ್ಲದನ್ನು ನಾನು ಹೇಳ್ತಾ ಹೋಗ್ತೀನಿ. ಓಕೆ, ನೋಡಿ, ಇದೊಂದು ರೂಮು. ಇವರುಗಳು ಮಲಗಿದ್ದಾರೆ, ಸ್ಟ್ರೈನ್ ಆಗಿದೆ ಅಂತ. ಗುಡ್ ಮಾರ್ನಿಂಗ್ ಅಂತ ಹೇಳಲ್ಲ ನಾನು, ಮಲ್ಕೊಳ್ತಾರೆ ಅವ್ರಿನ್ನೂ. ನೀಟ್ ಆ್ಯಂಡ್ ಡೀಸೆಂಟ್ ಟಾಯ್ಲೆಟ್, ಕ್ಲೀನಾಗಿದೆ, AC ಇದೆ. ಸೊ ಇದು ಒಂದು ರೂಮ್ ಆಯಿತು ಅಂದರೆ ಮೋಸ್ಟ್ ಆಫ್ the room ಇದೇ ಥರ ಇದೆ. ಹಿಂಗೆ ಮೆಟ್ಲತ್ಕೊಂಡ್ಬಂದರೆ ಈ ಕಡೆನೂ ರೂಮ್ಸ್ ಇದೆ. ಅದ್ಭುತವಾದ ವ್ಯೂ ಏನು ಅಂದರೆ ನೋಡಿ ಕಾಣಿಸ್ತಾ ಬೀಚ್ ವ್ಯೂ ಇಲ್ಲಿಂದ ಸಿಗತ್ತೆ. ಓಕೆ, ತುಂಬ ಚೆನ್ನಾಗಿದೆ. ಇಷ್ಟೇ ಡಿಸ್ಟೆನ್ಸು. ನಮ್ಮವರೆಲ್ಲ ನೋಡಿ ಅಲ್ಲಿ ಕೂತಿದ್ದಾರೆ, ಎಲ್ಲ ಅಲ್ಲಿದ್ದಾರೆ. ಆಲ್ರೆಡಿ ಬೆಳಗ್ಗೆ ಬಂದು ಕಾಫಿ ಕುಡಿತಾ ಇದ್ದಾರೆ. ಇವತ್ತಿನ ಡೇನೇ ಬೇರೆ ಥರ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಇವತ್ತೇನೆಂದರೆ ನಾವು ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡಿದ್ದೀವಿ. ಓಕೆ, ಬಂದ ತಕ್ಷಣ ಫಸ್ಟು ಗೋಕರ್ಣ ದೇವಸ್ಥಾನನ ವಿಸಿಟ್ ಮಾಡಿ, ಓಕೆ, ಅಲ್ಲಿಂದ ರಾಮತೀರ್ಥ ಅಂತ ಏನೋ ಹೇಳ್ತಾಯಿದ್ರು, ಅದಕ್ಕೆ ಹೋಗಬೇಕು ಅಂತ ಇದ್ದೀವಿ. ಅದಾದಮೇಲೆ ಸ್ವಲ್ಪ ರೆಸ್ಟ್ ತೊಗೊಂಡು ಇವತ್ತು ನೆಮ್ಮದಿಯಾಗಿ ಏನಂತಾರೆ ಕೇರಮ್ಮು, ಚೆಸ್ಸು ಏನೇನು ಆಟ ಇದೆ ಅದನ್ನೆಲ್ಲ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡಿ, ಇಂಡೋರ್ ಗೇಮ್ಸು, ಬೀಚಲ್ಲಿ ಒಂದು ಸಣ್ಣ ವಾಕ್ ಹೋಗಿ ಬರೋಣ ಅಂತ ಪ್ಲ್ಯಾನ್ಸ್ ಇದೆ. ಅದು ಬಿಟ್ಟು ಇನ್ನೂ ಏನೇನು ಮಾಡ್ತೀವಿ ಗೊತ್ತಿಲ್ಲ. ಇವತ್ತಿನ ವೀಡಿಯೋಲಿ ಅದನ್ನು ತೋರಿಸ್ತೀನಿ. ಇದು ನಮ್ಮ ಸ್ಟೇದು ಒಂದು ಸಣ್ಣ ಜಲಕ್. ನಮ್ಮ ಸ್ಟೇ ಇದಾಯಿತು ಅಂದರೆ ಸ್ಟೇಯಿಂದ ಒಂದು 50 ಮೀಟರ್ಸ್ ದೂರದಲ್ಲೇ ಬೀಚ್. ಹಲೋ ಕದಮ್, ಹೇಗಿದ್ದೀರಾ?
ಸೂಪರ್.
ಸೂಪರ್. ಹೇಗಿತ್ತು ನಿಮ್ಮ ಜರ್ನಿ ಎಲ್ಲ? ಟ್ರೈನ್ ಜರ್ನಿ ಚೆನ್ನಾಗಿತ್ತಾ?
ಜರ್ನಿ ಸೂಪರ್ ಆಗಿತ್ತು. ಜರ್ನಿಗಿಂತ ಕಂಪ್ನಿ ಸೂಪರ್ ಆಗಿತ್ತು.
ಹೌದಾ? ಓಕೆ.
25 ಜನ ಬಂದಿದ್ವಿ.
ಓ ಸೂಪರ್. ಇವಾಗ ರಿಲ್ಯಾಕ್ಸ್ ಮಾಡ್ಕೊಳ್ತಾ ಇದ್ದೀರಾ?
ಹೌದು.
ಇವ್ರು ನೋಡಿ ಅಚ್ಯುತ್ ಅವರು.
Hi, good morning everyone.
ಇಲ್ಲೊಂದು ನಮ್ಮ Charlie ಇದೆ, ಚಾರ್ಲಿ ಜೊತೆ ಇದ್ದಾರೆ. Good morning.
Good morning.
Okay, ನೀವು ಹೇಗೆ ಎಂಜಾಯ್ ಮಾಡಬೇಕು ಅಂತ ಇದ್ದೀರಾ?
ಇವತ್ತು ಫುಲ್ 5 ಕಾರ್ಡ್ಸ್ ಆಡ್ಬೇಕು ಅನ್ಕೊಂಡಿದೀವಿ.
5 card, 5 card.
5 cards.
Hi Ankit.
Hi.
Ankit, ಇದಕ್ಕೆ ಬುಕ್ಕಿಂಗ್ ಮಾಡಬೇಕು ಅಂದರೆ ಹೇಗೆ, ಎಷ್ಟು, ಯಾವ ಥರ ಅಂತ ಪ್ಲೀಸ್ ಹೇಳಿ.
ಇದು ನಮ್ದು ಆ್ಯಕ್ಚುಲಿ ಬ್ಯಾಚುಲರ್ಸ್ ಟೀಮ್ ಅಂತ. ಇದು ಫುಲ್ ನಾವು ಟ್ರಿಪ್ ಪ್ಲ್ಯಾನ್ ಮಾಡಬೇಕಾದ್ರೆ ಸೊ ಎಲ್ಲ ನಮಗೆ ಒಂದು ಒಳ್ಳೆ ರೆಸಾರ್ಟ್, ನಮಗೆ ಒಂದು ರೆಸಾರ್ಟ್ ಬೇಕಾಗಿತ್ತು ಅಂದ್ಬಿಟ್ಟು, ಒಂದು ಸ್ಟೇ ಬೇಕಾಗಿತ್ತು ಅಂತ ನಮಗೆ ಒಂದು ಪರ್ಟಿಕ್ಯುಲರ್ ಆಗಿ ಹುಡುಕ್ತಾ ಇದ್ವಿ. ಸೊ ಆವಾಗ ಇಲ್ಲಿ ಯಶವಂತ್ ಅಂತ ಇದು ಓನರ್ ಇವರು. ಸೊ ಸೂರ್ಯ ಕೆಫೆ ಇದು. ಸೊ ಇದು ಒಳ್ಳೆ ಲಕ್ಸುರಿ ರೆಸಾರ್ಟ್ ಥರ ಅಲ್ಲ ಇದೆಲ್ಲ, ಇದೊಂದು ಸ್ಟೇ, ತುಂಬ ಕ್ಲೀನ್ಲಿನೆಸ್ಸು, ಆಮೇಲೆ ಫುಡ್ ಅಂತೂ ತುಂಬ ಚೆನ್ನಾಗಿದೆ. ಆಮೇಲೆ ನಮಗೋಸ್ಕರ ಕಸ್ಟಮೈಸ್ಡ್ ಆಗಿ ಎಲ್ಲ ಮಾಡ್ತಾರೆ. ಇಂಗ್ಲೀಷ್ ಬ್ರೇಕ್ಫಾಸ್ಟು ಇದೆ, ನಾರ್ಮಲ್ ಬ್ರೇಕ್ಫಾಸ್ಟು ಇದೆ, ಆಮೇಲೆ ಇಲ್ಲಿ ಕೋಸ್ಟಲ್ ಬ್ರೇಕ್ಫಾಸ್ಟು ಸಿಗುತ್ತೆ ನಿಮಗೆ, ಎಲ್ಲ ಥರ ಫುಡ್ಡು ಸಿಗುತ್ತೆ. ಸೊ ಇದೊಂದು ನಮಗೆ ಬ್ಯಾಚುಲರ್ಸ್ಗೆ ಏಳು ಮಾಡಿಸ್ದಂಗಿದೆ ಇದು ಜಾಗ.
ಸೊ ನಮಗೆ ನಮ್ಮ ಟೀಮ್ಗೆ ಅದ್ಭುತವಾಗಿದೆ. ಸೊ ನಾವು ಫುಲ್ ಎಂಜಾಯ್ ಮಾಡಬೇಕು ಅಂತ ಬಂದಿದ್ದೀವಿ ಅಲ್ವಾ?
ಹೌದೌದೌದೌದು
ಸೂಪರ್. ಈಗ ಬೇರೆಯವ್ರು ಬರಬೇಕು ಅಂದರೆ ಈಗ ಏನು ರೂಮ್ ಬೇಸಿಸಲ್ಲಿ ಪೇ ಮಾಡಬೇಕಾ ಅಥವಾ?
ಹೌದೌದು, ಇದು ರೂಮ್ ಬೇಸಿಸಲ್ಲೇ ನಾವು ಪೇ ಮಾಡಿರೋದು.
ಹಾಂ,
ಸೊ ಆ್ಯಕ್ಚುಲಿ ಇದು ಆಫ್ ಸೀಸನ್ ಆಗಿರೋದ್ರಿಂದ ನಮಗೆ ಸ್ವಲ್ಪ ಕಮ್ಮಿ ಸಿಕ್ಕಿದೆ. ಇಲ್ಲಾಂದರೆ ಯೂಶಲಿ 3000 ಮೇಲೆ ಅವರು ಹೇಳ್ತಾರೆ per room.
Per room.
So ನಾವು ತುಂಬ ನೆಗೋಷಿಯೇಟ್ ಮಾಡಿ ಆಫ್ ಸೀಸನ್ ಇರೋದ್ರಿಂದ ನಾವು ನಮ್ಮ ಫುಲ್ ನಾವು ರೆಸಾರ್ಟು ಬುಕ್ ಮಾಡಿರೋದ್ರಿಂದ ಸೊ ಇದು ನಮಗೆ ಒಳ್ಳೆ ಪ್ರೈಸಲ್ಲಿ ಸಿಕ್ಕಿದೆ. ನೀವು ಕೂಡ ಟ್ರೈ ಮಾಡ್ಬೋದು ಇದು.
ಎಸ್ ನೋಡಿ, ಇದೇ ನಮ್ಮ ಸ್ಟೇ ಆಯಿತು ಅಂದರೆ ಇಲ್ಲೇ ಬೀಚ್ ಇದೆ. ಸೊ ಸಖತ್ ಹತ್ರ. ಬಟ್ ಏನಂದರೆ ಇಲ್ಲೊಂಚೂರು ಕ್ಲೀನ್ ವರ್ಕ್ ನಡೀತಾ ಇದೆ ಇವಾಗ, ರೈನಿ ಸೀಸನ್ ಆಗಿರೋದ್ರಿಂದ.
ಅದು ರೈನಿ ಸೀಸನ್ ಇರೋದಕ್ಕೆ ಸ್ವಲ್ಪ ಇದಾಗಿದೆ, ಅದೊಂದು ವೀಕ್ ಅಂತ ಹೇಳಿದ್ರು. ಸೊ ತುಂಬ ಚೆನ್ನಾಗಿದೆ.
ಹಾಂ, ಸೊ ಚೆನ್ನಾಗಿದೆ, ಎಲ್ಲರೂ ಬಂದು ಟ್ರೈ ಮಾಡ್ಬೋದು. Okay, thank you Ankit.
Thank you, thank you,
ಇವ್ರು ಇದಾರಲ್ಲ, ಇವರೇ ಮೈನ್ ಕಾರಣ ನಾವು ಇಲ್ಲಿಗೆ ಬರೋಕ್ಕೆ. ಇಲ್ಲಿಗೆ ಅನ್ನೋದಕ್ಕಿಂತ ಈ ಟ್ರಿಪ್ ಆಗೋದಕ್ಕೆ ಕಾರಣ Ankit. Okay, thank you Ankit.
thank you, thank you. Yeah yeah
ಹೇಗಿದೆ ತಿಂಡಿ?
ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಕ್ರಿಸ್ಪಿ ವಡ, ಚಟ್ನಿ, ಸಾಂಬಾರ್, ಇಡ್ಲಿ ಸಖತ್ತಾಗಿದೆ.
ಹ್ಞೂ, ಸಾಂಬಾರು ಚೆನ್ನಾಗಿದೆಯಾ? ಚಟ್ನಿ ಚೆನ್ನಾಗಿದೆಯಾ? ಏನು ಚೆನ್ನಾಗಿದೆ? ಏನು ಚೆನ್ನಾಗಿದೆ?
ಸಾಂಬಾರು,
ಎಲ್ಲ ಚೆನ್ನಾಗಿದೆ. ಫ್ರೂಟ್ಸ್ ಎಲ್ಲ ಚೆನ್ನಾಗಿದೆ.
ಫ್ರೂಟ್ ಸಲಾಡ್ ಇನ್ನೂ ಬಂದಿಲ್ಲ. ಚಟ್ನಿ ಹೌದಾ?
ಚಟ್ನಿ ನೀರು ಕುಡ್ದಂಗಿದೆ, ತುಂಬಾ ಚೆನ್ನಾಗಿದೆ.
ಸೂಪರ್. ಎಷ್ಟು ರೇಟ್ ಮಾಡ್ತೀರಾ ನೀವು?
8.
8? ಇಡ್ಲಿ ಬೆಟರು?
ಇಡ್ಲಿ ಚೆನ್ನಾಗಿದೆ, ದೋಸೆ ಚೆನ್ನಾಗಿದೆ, ಸಾರಿ ಚಟ್ನಿ ಚೆನ್ನಾಗಿದೆ, ಸಾಂಬಾರು ಚೆನ್ನಾಗಿದೆ,
ಓಕೆ, ಇವರು ಖಾಲಿ ಮಾಡಿಬಿಟ್ರು. ಸೊ ಚೆನ್ನಾಗಿದೆಯಾ ನಿಮಗೆ?
ಚಟ್ನಿ ಚೆನ್ನಾಗಿದೆ. ಚಟ್ನಿ ಸೂಪರ್ ಆಗಿದೆ.
ಚಟ್ನಿ 8.5 ಚಟ್ನಿಗೆ ಸೂಪರ್. ಎಲ್ಲರೂ ಚೆನ್ನಾಗಿ ತಿಂತಾರೆ, ಎಲ್ಲ ಚಟ್ನಿ ಫುಲ್ ಖಾಲಿ ಆಗಿದೆಯಂತೆ. ನಿಮ್ಮ ಟರ್ನ್ ಇನ್ನೂ ಬಂದಿಲ್ವಾ?
ಇನ್ನು ಕಾಯ್ತಾ ಇದ್ದೀವಿ, ವಾಸನೆ ಭಾಳ ಬರ್ತಾ ಇದೆ, ಕಾಯ್ತಾ ಇದ್ದೀವಿ.
ನೋಡಿ ಅಲ್ಲಿದೆ ನಿಮ್ಮ ಪ್ಲೇಟ್ ಕಾಯ್ತಾ ಇದೆ ನಿಮಗೆ.
ಕರೆಕ್ಟ್ ತಗೊಂಬಿಡೋದು. ಎರಡು ವಡೆ ಇದೆ, ಒಂದು ವಡೆ ಬೇಕು.
ಇರಲಿ, ಹೊಡೀರಿ, ಚೆನ್ನಾಗಿದೆ ಅಂತಲ್ಲ.
ನೋಡಿ, ಅದು ಚೆನ್ನಾಗಿ.
ಸೊ ಇಡ್ಲಿ, ವಡಾ, ಸಾಂಬಾರ್, ಚಟ್ನಿ ಮತ್ತು ಇನ್ನೇನಿದೆ ಇವತ್ತು ಮೆನು? ಇನ್ನೇನಿದೆ?
ಕಾಫಿ, ಬ್ಲ್ಯಾಕ್.
ಕಾಫಿನಾ? ಫ್ರೂಟ್ಸು?
ಫ್ರೂಟ್ಸ್ ಇರ್ಬೋದು.
ಫ್ರೂಟ್ಸ್ ಇರ್ಬೋದಾ?
ಬಟ್ ವಡೆಗೆ 10 out of 10.
Vada 10 out of 10. Oh super. Vada super ಬಿಸಿ ಬಿಸಿಯಾಗಿದೆ. ಹಾ ಹಾ ಹಾ, ಸಗದಾಗಿದೆ ವಡೆ ಅಂತೂ. ಮುಟ್ಟಕ್ಕೆ ಸೂಪರು, ಕ್ರಿಸ್ಪಿಯಾಗಿ ಕಾಣಿಸ್ತಾ ಇದೆ. ಫಸ್ಟ್ ಇಡ್ಲಿ ತಿಂತಾಯಿನಿ. ಎಲ್ಲರೂ ಚಟ್ನಿ ತುಂಬ ಚೆನ್ನಾಗಿದೆ ಅಂದರು, ಚೆನ್ನಾಗಿದೆ. ಓ ಓ ಓ, ವಡೆ ಸಖತ್ತು ಅಲ್ಲ? ವಡೆ ಅಂತೂ ಸೂಪರ್ ಆಗಿದೆ ಸರ್. ಹಾಂ, ಬಿಸಿ ಬಿಸಿ ವಡೆ ವಿತ್ ಸಾಂಬಾರ್.
ಸಾಂಬಾರ್ ಚಟ್ನಿ ಬೇಕಾಗಿತ್ತು.
ಸೂಪರ್ ಆಗಿದೆ ವಡೆ. ಕಾಯಿ ಹಾಕಿದ್ದಾರೆ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ.
ಸ್ವಲ್ಪ ಸಾಂಬಾರ್ ತಂದಿದ್ದೀನಿ.
ಒಳಗಡೆ ತುಂಬ ಗಟ್ಟಿ ಇಲ್ಲ. So super. So breakfast super. ನಾನು ಹೇಳಿದ್ನಲ್ಲ, ಎಲ್ಲರೂ ಹೇಳಿದರು ಇಲ್ಲಿ ಫುಡ್ ತುಂಬ ಚೆನ್ನಾಗಿರುತ್ತೆ ಅಂತ. ತುಂಬಾ ಚೆನ್ನಾಗಿದೆ ಬ್ರೇಕ್ಫಾಸ್ಟ್. ಒಳ್ಳೆ ತಿಂಡಿ ಆಯಿತು. ಅದಾದ ಮೇಲೆ ವಾಕ್ ಮಾಡಿಕೊಂಡು ನಮ್ಮ ಸ್ಟೇಯಿಂದ ಒಂದು 15 ಮಿನಿಟ್ಸ್ ಡಿಸ್ಟೆನ್ಸಲ್ಲೇ ಇದ್ದಂಥ ಮಹಾಬಲೇಶ್ವರ ಟೆಂಪಲ್ಗೆ ಹೋದ್ವಿ. ಅದ್ಭುತವಾಗಿ ದರ್ಶನ ಆಯಿತು. ರಶ್ಶು ಸ್ವಲ್ಪ ಕಡಿಮೆ ಇತ್ತು, ಯಾಕಂದರೆ ನಾವು ಹೋಗಿದ್ದು ಫ್ರೈಡೆ. ಸೊ ರಶ್ಶು ತುಂಬ ಇತ್ತು ಅಂತ ಇಲ್ಲ, ಡೀಸೆಂಟಾಗಿತ್ತು. ನೀಟಾಗಿ ಎಲ್ಲರಿಗೂ ಒಳ್ಳೆ ದರ್ಶನ ಆಯಿತು. ದೇವ್ರ ದರ್ಶನ ಮಾಡಿಕೊಂಡು ಹೊರಗೆ ಬಂದ್ವಿ. ಮತ್ತು ಅಲ್ಲೇ ಎದುರುಗಡೆ ಇದ್ದಂಥ ಗಣೇಶ ಟೆಂಪಲ್ಗೆ ಹೋದ್ವಿ. ಅಲ್ಲಿ ಅರ್ಚನೆ, ಅಭಿಷೇಕ ಎಲ್ಲ ನಮ್ಮ ಕೈಯಾರೆ ಮಾಡಿ ಸಂತೋಷವಾಗಿ ಆಚೆ ಬಂದ್ವಿ. ಲೆಮನ್ ಸೋಡಾ ಕುಡಿಯಕ್ಕೆ ಬಂದಿದ್ದೀವಿ. ಆಂಟಿ ಹಾಕ್ತಾ ಇದ್ದಾರೆ ಲೆಮನ್ ಸೋಡಾ, ಗೋಕರ್ಣ ದೇವಸ್ಥಾನ ಪಕ್ಕದಲ್ಲಿ.
ಎಂತ ಎಲ್ಲರಿಗೆ ಲೆಮನ್ ಸೋಡಾವಾ ಇಲ್ಲ ಜಲ್ಜೀರನಾ?
Jaljeera, lemon soda.
ನಮ್ದು ನಿಮ್ದೆಲ್ಲ ಜಲ್ಜೀರಾ.
ಲೆಮನ್ ಸೋಡಾ ಈ ಕಡೆ, ಜಲ್ಜೀರಾ
5, 6. ಬೀಚ್ ಹತ್ರ ಅಂದಮೇಲೆ ಗೊತ್ತಲ್ವಾ, ಹ್ಯೂಮಿಡಿಟಿ ಜಾಸ್ತಿ. ಅದಕ್ಕೆ ಎಲ್ಲರೂ ತಣ್ಣಗೆ ಗೋಲಿ ಸೋಡಾ, ಜಲ್ಜೀರಾ, ಲೈಮ್ ಸೋಡಾ ಕುಡ್ಕೊಂಡು ಮುಂದೆ ಹೊರಟ್ವಿ. ರಾಮತೀರ್ಥ ಅಂತ ಒಂದು ಇದೆಯಂತೆ. ಸೊ ಇದೇ ರೋಡಲ್ಲಿ ನಡ್ಕೊಂಡು ಹೋಗಬೇಕು. ಗೋಕರ್ಣೇಶ್ವರ ಟೆಂಪಲಿಂದ 1 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ. ಸೊ ಹೋಗ್ತಾ ಇದ್ದೀವಿ, ನೋಡೋಣ. ಫಸ್ಟ್ ಟೈಮ್ ನಾನು ಬರ್ತಾ ಇರೋದು ಇಲ್ಲಿ, ಗೊತ್ತಿಲ್ಲ ರಾಮತೀರ್ಥ ಅಂತ. ನಾನು ಗೋಕರ್ಣಕ್ಕೆ ಬಂದಿದ್ದೀನಿ, ಬಟ್ ಈ ಜಾಗಕ್ಕೆ ಬಂದಿರಲಿಲ್ಲ. ಸೊ ಈ ಸತಿ ನೋಡೋಣ ಈ ಜಾಗ ಹೇಗಿದೆ ಅಂತ. ಭೂಕುಸಿತ ಪ್ರದೇಶ ಅಂತ ಹಾಕಿದ್ರು. ಸೊ ಹುಷಾರಾಗಿರಬೇಕು. ಟೈಟ್ಸ್ ಅಂತೂ ಸಾಕಷ್ಟು ಇತ್ತು, ಬಟ್ ತುಂಬಾ ಚೆನ್ನಾಗಿದೆ ಜಾಗ. ಇಲ್ಲಿ ಬೀಚು, ಇಲ್ಲಿ ಲಕ್ಷ್ಮಣ ರಾಮ ತೀರ್ಥ, ಅದು ಟೆಂಪಲ್ಲು. ಟೆಂಪಲ್ ಇವಾಗ ಮುಚ್ಚಿದೆ ಇವತ್ತು, ಯಾಕಂದರೆ 1 ಗಂಟೆ ಆಯಿತು ನಾವು ಬಂದಿರೋದು. ಸೊ ಟೆಂಪಲ್ ಕ್ಲೋಸ್ ಆಗಿದೆ.
ಪ್ರೋಕ್ಷಣೆ ಮಾಡಿಕೊಂಡು ಕುಡಿಬೋದಂತೆ ನೀರು, ನೋಡೋಣ. ನಾನು ಹೇಳಿದ್ನಲ್ಲ ದೇವಸ್ಥಾನ ಮುಚ್ಚಿತ್ತು ಅಂತ. ಸೊ ರಾಮ ಲಕ್ಷ್ಮಣ ದೇವಸ್ಥಾನನ ಹಾಗೆ ಬಾಗ್ಲಿಂದಾನೇ ಒಂದು ದರ್ಶನ ಮಾಡಿಕೊಂಡು ಅಲ್ಲಿ ಸಮುದ್ರದ ಅಲೆ ನೋಡಿಕೊಂಡು ಆಹಾ ಸೂಪರಾಗಿ ಸ್ವಲ್ಪ ಟೈಮ್ ಪಾಸ್ ಮಾಡಿದ್ವಿ. ಆಮೇಲೆ ಅಲ್ಲಿಂದ ಮತ್ತೆ ವಾಕಿಂಗ್ ನಮ್ಮ ಸ್ಟೇಗೆ ಬಂದ್ವಿ. ಬಂದು ಸುಸ್ತಾಯಿತು, ಊಟ ಮಾಡಿದ್ವಿ, ಎಲ್ಲ ಒಂದು 5-10 ನಿಮಿಷ ಕೂತಿದ್ವಿ. ಆಮೇಲೆ ಎನರ್ಜಿ ಬರಲಿ ಅಂತ ಒಂದು ಸ್ವಲ್ಪ ಹೊತ್ತು ಡ್ಯಾನ್ಸ್ ಕೂಡ ಮಾಡಿದ್ವಿ. ನಾವಿವಾಗ ಈವ್ನಿಂಗ್ ಒಂದು ವಾಕ್ ಬಂದಿದ್ದೀವಿ ಬೀಚಲ್ಲಿ, ಸೂಪರ್ ಆಗಿದೆ. ಇದು ಪ್ರೈವೇಟ್ ಬೀಚ್ ಅಂತಲೇ ಹೇಳ್ಬೋದು. ನಮ್ಮ ರೆಸಾರ್ಟ್ ಇಂದ ಒಂದು 100 ಮೀಟರ್ಸು ಇಲ್ಲ, ಒಂದು 50 ಮೀಟರ್ಸ್ 60 ಮೀಟರ್ಸ್ ಕೆಳಗೆ ಬಂತು ಅಂದರೆ ಅಲ್ಲೇ ಬೀಚು ಡೈರೆಕ್ಟಾಗೆ. ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ಇವತ್ತು ವೆದರ್ ಚೆನ್ನಾಗಿದೆ, ಮಳೆ ಇಲ್ಲ. We are enjoying.
ಸೆರೆ ಹಿಡಿತಾ ಇದ್ದಾರೆ, ಸೆರೆ ಹಿಡಿತಾ ಇದ್ದಾರೆ,
ಸನ್ಸೆಟ್ ನೋಡ್ತಾ ಇದ್ದೀರಾ?
ಸೆರೆ ಹಿಡಿತಾ ಇದ್ದಾರೆ.
ಸೆರೆ ಹಿಡಿತಾ ಇದ್ದಾರಾ?
ತಳಿ ತಳಿ, ಹಂಗೆ ಇರಿ, ಹಂಗೆ ಇರಿ. ಬೈ ಬಲ್ಗೈ ಆ ಕಡೆ ತೆಗೀರಿ.
ನೋಡಿ, ಸಾಯಂಕಾಲ ಒಂದು 5 ಗಂಟೆ 5:30. ಇದು ನಮ್ಮ ಸ್ಟೇ ರೆಸಾರ್ಟು, ಅದರ ಎದುರುಗಡೆನೆ. ಸೂಪರ್ ಸೂಪರ್ ಆಗಿದೆ. ಹೆಂಡತಿರ್ ಜೊತೆ ಹೋಗಿದ್ದಿದ್ರೆ ಅವ್ರ ಫೋಟೋಸ್ ತೆಗೆಯೋ ಅಷ್ಟೊತ್ತಿಗೆ ಸನ್ಸೆಟ್ಟೇ ಮುಗಿದೋಗಿರೋದು. ನಾವೇ ಹೋಗಿದ್ರಿಂದ ಫೋಟೋಸು ತಗೊಂಡ್ವಿ, ಸನ್ಸೆಟ್ ಕೂಡ ನೋಡಿದ್ವಿ. ನೋಡಿ, ಇಲ್ಲೊಂದು ಟೀಮ್ ಆಡ್ತಾ ಇದ್ದಾರೆ. ಓಕೆ, ಇದು ಟೀಮ್ 1. ಇಲ್ಲಿ ಒಬ್ರಿಗೆ ಟೀಚಿಂಗ್ ನಡೀತಾ ಇದೆ. ಇಲ್ಲಿ ಟೀಮ್ 2.
ಫಸ್ಟ್ ಬಿಡ್ಬೇಕು ನೀವು.
ಇವ್ರನ್ನೆಲ್ಲ ರೆಡಿ ಮಾಡ್ತಾ ಇದ್ದಾರೆ ನೆಕ್ಸ್ಟ್ ಇಳ್ಸಕ್ಕೆ, ಅಖಾಡಕ್ಕೆ ಇಳ್ಸಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಇವರು ರೆಡಿಯಾಗಿ ಆಡ್ತಾ ಇರುವಂತ ಟೀಮು.
ಅಮರ್ ಅಕ್ಬರ್ ಆಂಟನಿ.
ಹೀರೋ ಗೊತ್ತಾ?
ಇಲ್ಲಿ ಬನ್ನಿ.
ಕಾಶಿನಾಥ.
ಕಾರ್ಡ್ಸ್ ಆಡಿದ್ವಿ, ಡಮ್ ಚರಾಡ್ಸ್ ಆಡಿದ್ವಿ, ಮಸ್ತ್ ಮಜಾ ಮಾಡಿದ್ವಿ. ಒಟ್ನಲ್ಲಿ ನಾವು ಮತ್ತೆ ಚಿಕ್ಕ ಹುಡುಗರು ಆಗ್ಬಿಟ್ಟಿದ್ವಿ. ನೋಡಿ, ನಾನು ಹೇಳಿದ್ನಲ್ಲ ನಾವೆಲ್ಲ ಮಕ್ಕಳಾಗ್ಬಿಟ್ಟಿದ್ವಿ ಅಂತ, ಅದಕ್ಕೆ ಇನ್ನೊಂದು ಸಾಕ್ಷಿ. ಬಣ್ಣ ಬಣ್ಣದ ವಿಗ್ ಹಾಕೊಂಡು, ಲೈಟ್ ಇರೋ ಕನ್ನಡಕ ಹಾಕೊಂಡು ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತಾ ಚೆನ್ನಾಗಿ ಕುಣಿದಾಡಿದ್ವಿ.
ಎಲ್ಲರಿಗೂ ಡ್ಯಾನ್ಸ್ ಮಾಡಿ ಸುಸ್ತಾಯಿತು. ಕ್ಯಾಂಪ್ ಫೈರ್ ಮುಂದೆ ಕೂತ್ಕೊಂಡ್ವಿ, ಅಲೆಗಳ ಶಬ್ದ ಕೇಳಿಸ್ತಾ ಇತ್ತು, ಹರಟೆ ಹೊಡಿತಾ ಕೂತಿದ್ವಿ. ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಆರಾಮಾಗಿ ಹೋಗಿ ಮಲ್ಕೊಂಡ್ವಿ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋಲಿ ನಾವು ಗೋಕರ್ಣಲ್ಲಿ ಎಲ್ಲೆಲ್ಲಿ ಹೋದ್ವಿ ಅಂತ ಎಲ್ಲ ತೋರಿಸ್ತೀನಿ, ಮಿಸ್ ಮಾಡದೆ ನೋಡಿ. ಟಾಟಾ, ಬಾಯ್, ಸಿಯೋ.